ಒಬ್ಬ ಕಾರ್ಯಕರ್ತನಾಗಿ ಚಿಂತನೆ ಹೇಳಿದ್ದೇನೆ, ಪಕ್ಷದ ಕಾರ್ಯಕರ್ತರನ್ನ ಗುರುತಿಸ್ತಕ್ಕಂಥ ಕೆಲಸ ಮಾಡಬೇಕು. ಸಂಘಟನೆಗೆ ನನಗೆ ಯುವಜನತಾ ದಳದ ರಾಜ್ಯಾಧ್ಯಕ್ಷರಾಗಿ ಪಕ್ಷ ಒಂದು ಹುದ್ದೆ ಕೊಟ್ಟಿದ್ದಾರೆ, ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಹಾಗಾಗಿ ಅದೊಂದು ದೊಡ್ಡ ಜವಾಬ್ದಾರಿ. ಇವತ್ತು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಇವತ್ತು ಕಾರ್ಯಕರ್ತರನ್ನ ಹುಮ್ಮಸ್ಸಿನಿಂದ ಹೋಗಿ ಸಂಘಟನೆ ಮಾಡ್ತಕ್ಕಂಥ ಜವಾಬ್ದಾರಿ ಕೊಟ್ಟಿದ್ದಾರೆ, ನಾವು ಮಾಡ್ತೇವೆ.
ಪಕ್ಷ ಎರಡು ಪಕ್ಷ ಏನು ತೀರ್ಮಾನ ತಗೊಳುತ್ತೆ ಅದಕ್ಕೆ ಬದ್ಧವಾಗಿರ್ತೀವಿ ನಾವು.
ನೋಡಿ ನೋಡಿ ಇಲ್ಲಿ ಬಾಬಣ್ಣ ಏನೋ ಹೇಳ್ತಾರೆ ಕೇಳಿ.
ಎರಡು ಪಕ್ಷ ಏನು ಹೇಳ್ತದೆ ಅದಕ್ಕೆ ಬದ್ಧವಾಗಿರ್ತಾರೆ.
ನಾನು ಯಾವತ್ತೂ ಕೂಡ ಒಂದು ಮಾತನ್ನು ಹೇಳ್ತೇನೆ ಅಣ್ಣ, ಇವತ್ತು ನಾನು ಶಾಸಕನಾಗಬೇಕು ಅಂತಕ್ಕಂಥ ಭಾವನೆಯಲ್ಲಿ ನಾನೇನು ಅಪಾಪಿಸ್ತಾ ಇಲ್ಲ. ಇದು ವಾಸ್ತವದ ಮಾತು, ನನ್ನ ಹೃದಯದ ಮಾತನ್ನು ಹೇಳ್ತೇನೆ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನನಗೆ ಈ ರಾಜ್ಯದಲ್ಲಿ ಏನು ದೇವೇಗೌಡರು ಸಾಹೇಬರು ಈ ಪ್ರಾದೇಶಿಕ ಪಕ್ಷವನ್ನು ಕಟ್ಟಿದ್ದಾರೆ, ಕುಮಾರಣ್ಣ ಅವರ ನಾಯಕತ್ವದ ಅಡಿ ಅತ್ಯಂತ ಸಮರ್ಥವಾಗಿ ಈ ಪಕ್ಷವನ್ನು ನಡೆಸ್ಕೊಂಡು ಹೋಗಿದ್ದಾರೆ. ಮತ್ತೆ ಸಾಕಷ್ಟು ಜವಾಬ್ದಾರಿಗಳು ಇವತ್ತು ಒಂದು ಯುವ ಸಮುದಾಯದಲ್ಲಿ ನನ್ನ ಮೇಲೆ ಒಂದಷ್ಟು ನಿರೀಕ್ಷೆಗಳಿದೆ ಪಕ್ಷದ ಕಾರ್ಯಕರ್ತರಲ್ಲಿ. ಹಾಗಾಗಿ ಇಲ್ಲಿ ನಾನು ಶಾಸಕನಾಗಬೇಕು ಅಥವಾ ಸಂಸದನಾಗಬೇಕು ಅಂತಕ್ಕಂಥ ಯಾವುದೇ ರೀತಿ ನನ್ನಲ್ಲಿ ಆಸೆಗಳಿಲ್ಲ. ಹಾಗಿದ್ದಿದ್ರೆ ಮಂಡ್ಯದಲ್ಲಿ ಚುನಾವಣೆ ಪೂರ್ವದಲ್ಲಿ ಎಷ್ಟು ನನಗೆ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳು, ನಮ್ಮ ಮಂಡ್ಯ ಜಿಲ್ಲೆಗೆ ಸಂಬಂಧಪಟ್ಟಂಥ ಎಲ್ಲ ಮಾಜಿ ಶಾಸಕರು ಕೂತು ನಮ್ಮ ಕಾರ್ಯಕರ್ತರುಗಳು, ಇಲ್ಲ ನಿಖಿಲ್ ನೀವು ನಿಂತ್ಕೋಬೇಕು ಈ ಸಲ, ಕಳೆದ ಬಾರಿ ಏನೋ ಘಟನೆಗಳಾಗೋಯ್ತು, ರಾಜಕೀಯ ಷಡ್ಯಂತ್ರಕ್ಕೆ ನೀವೆಲ್ಲ ಬಲಿಯಾದ್ರಿ, ಆದರೆ ಈ ಬಾರಿ ಜನ ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿದಾಗಲೂ ಕೂಡ ಇಲ್ಲ ಯಾರಾದರೂ ಕಾರ್ಯಕರ್ತರಿಗೆ ಅಥವಾ ಯಾರಾದರೂ ಹಿರಿಯ ಮುಖಂಡರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ನಾನೇ ಸ್ವತಃ ನನ್ನ ಅಭಿಪ್ರಾಯವನ್ನು ಪಕ್ಷದ ಚೌಕಟ್ಟಿನಲ್ಲಿ ವ್ಯಕ್ತಪಡಿಸಿದ್ದೀನಿ. ಆದರೆ ಎಲ್ಲ ಕೆಲವೊಂದಷ್ಟು ಸಂದರ್ಭದಲ್ಲಿ ರಾಜಕಾರಣದ ಕೆಲವೊಂದಷ್ಟು ಬೆಳವಣಿಗೆಗಳು, ಕುಮಾರಣ್ಣನ ಕರ್ಕೊಂಡೋಗಿ ಇವತ್ತು ನಿಲ್ಲಿಸ್ಕೊಂಡು ಸಂಸದರಾಗಿ ಆಯ್ಕೆ ಮಾಡಿ ಮಂಡ್ಯ ಜಿಲ್ಲೆಯ ಜನತೆಯ ಒಂದು ಮಣ್ಣಿನ ಋಣ ಕೇಂದ್ರದ ಸಚಿವರಾಗಿ ಆಯ್ಕೆ ಮಾಡಿ ದೇಶ ಈ ರಾಜ್ಯವನ್ನು ಕಟ್ತಕ್ಕಂಥ ಕೆಲಸ ಕುಮಾರಣ್ಣವ್ರು ಮಾಡ್ತಾ ಇದ್ದಾರೆ.